Audio Jungle.
Tungabhadra ಶುದ್ಧ ಕುಡಿಯುವ ನೀರಿಗೆ ಪ್ರಾಯೋಗಿಕ ಚಾಲನೆ ಮಾಡಿದ ಶಾಸಕರು. ಮೊಳಕಾಲ್ಮೂರು ಸುದ್ದಿ. ತಾಲ್ಲೂಕಿನ ಪಟ್ಟಣದಲ್ಲಿ ಇಂದು ಕೆಇಬಿ ಕಚೇರಿ ಆವರಣದಲ್ಲಿ ಸರಕು ಸಾಮಾನು ಸರಬರಾಜು ಲಾರಿಗೆ ಶಾಸಕರು ಎನ್ವೈ ಗೋಪಾಲಕೃಷ್ಣ ಚಾಲನೆ ಮಾಡಿದರು. ತಾಲ್ಲೂಕಿನ ಆದರ್ಶ ಶಾಲೆ ಪಕ್ಕದಲ್ಲಿ ವಾಲ್ಮೀಕಿ ಭವನ ನಿರ್ಮಾಣ ಮುಗಿಯುತ್ತಿದ್ದು ಶಾಸಕರು ಭೇಟಿ ನೀಡಿದರು. ಅನುದಾನದ ಕೊರತೆ ಬಂದಲ್ಲಿ ಮುಂದುವರೆದ ಕಾಮಗಾರಿ ಮಾಡಿಸಿ ಕೊಡುತ್ತೇನೆ ಎಂದು ವಾಲ್ಮೀಕಿ ಸಮುದಾಯಕ್ಕೆ ಭರವಸೆ ನೀಡಿದರು. ಸಂದರ್ಭದಲ್ಲಿ ಶಾಸಕರು ಎನ್ವೈ ಗೋಪಾಲಕೃಷ್ಣ ಮಾತನಾಡಿ, ತುಂಗಭದ್ರಾ ಹಿನ್ನೀರು ಯೋಜನೆಯು ಸಾರ್ವಜನಿಕರ ಬಹು ದಿನಗಳ ಬೇಡಿಕೆಯಾಗಿದೆ. ಈ ಯೋಜನೆಯು ಮೊದಲಿಗೆ ಪಾವಗಡ ತಾಲ್ಲೂಕಿನಗೆ ಮಾತ್ರ ಮುಂಜೂರು ಆಗಿತ್ತು. ಆದರೆ ನಾನು ಚಳ್ಳಕೆರೆ ಶಾಸಕರು, ಕೂಡ್ಲಿಗಿ ಶಾಸಕರು ಸೇರಿ ಸರ್ಕಾರದ ಜೊತೆ ಸಮಾಲೋಚನೆ ನಡೆಸಿ ಮೊಳಕಾಲ್ಮೂರು, ಕೂಡ್ಲಿಗಿ ಹಾಗೂ ಚಳ್ಳಕೆರೆ ಸೇರಿಸಿದ್ದೇವೆ. ಇದರ ಉಪಯೋಗ ಸಾರ್ವಜನಿಕರು ಬಳಸಿಕೊಳ್ಳಬೇಕು. ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಬಿಟ್ಟು ಕೆಲಸ ಮಾಡಬೇಕು ಎಂದು ವಿರೋಧ ಪಕ್ಷದ ನಾಯಕರಿಗೆ ಮಾರ್ಮಿಕವಾಗಿ ತಿಳಿಸಿದರು. ಸಂದರ್ಭದಲ್ಲಿ ತಾಲ್ಲೂಕಿನ ದಂಡಾಧಿಕಾರಿಗಳು ಟಿ ಜಗದೀಶ್, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕರು ಸುಧಾಕರ್, ಪಶುಸಂಗೋಪನೆ ಇಲಾಖೆ ಡಾ ರಂಗಪ್ಪ, ಕೃಷಿ ಇಲಾಖೆ ಅಧಿಕಾರಿ ಪ್ರಕಾಶ್, ಪಟ್ಟಣ ಪಂಚಾಯತಿ ಅಧ್ಯಕ್ಷೆ ಲೀಲಾವತಿ ಸಿದ್ದಣ್ಣ, ಪಟ್ಟಣ ಪಂಚಾಯತಿ ಸದಸ್ಯರಾದ ಮಂಜುನಾಥ್, ಸವಿತಾ ಜಿಂದೆ, ರವಿಕುಮಾರ, ಶುಭ, ಪದ್ಮಾವತಿ, ರೂಪ, ಭಾಗ್ಯಮ್ಮ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಎನ್ಬಿ ಗೋವಿಂದಪ್ಪ, ಗುತ್ತಿಗೆದಾರರ ಸಂಘದ ಗೌರವ ಅಧ್ಯಕ್ಷರು S Khader Patel, G Papanayaka, Gururaja Nayaka, Devadasa V Maranayaka, Jagalurayya, Satyanarayana, Arjun Gopal ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು, ಪಟ್ಟಣ ಪಂಚಾಯತಿ ಸಿಬ್ಬಂದಿ ಭಾಗವಹಿಸಿದ್ದರು.
ಕೊಟ್ಟರು ಸರ್ಕಾರಕ್ಕೆ, ಗೌರ್ಮೆಂಟ್ ಆಫ್ ಕರ್ನಾಟಕ ಸರ್ಕಾರಕ್ಕೆ. ಆರು ತಿಂಗಳ ಒಳಗಡೆನೆ ನೀರು ಪಾವಗಡಕ್ಕೆ ನೀವು ನೀರು ಕೊಡಲೇಬೇಕು ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಸ್ಟ್ರಿಕ್ಚರ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಅವಾಗೆ ಹೈಕೋರ್ಟ್ನಲ್ಲಿ ಒಂದು ಆದೇಶ ಕೊಟ್ಟರು. ಆ ಒಂದು ಹಿನ್ನೆಲೆಯಲ್ಲಿ ಅದನ್ನ ಕಾರ್ಯಗತ ಮಾಡಬೇಕು ಅಂತೇಳಿ ಹಿಂದೆ ಸರ್ಕಾರದಲ್ಲಿ ತೀರ್ಮಾನ ತಗೊಂಡ ಸಂದರ್ಭದಲ್ಲಿ ಅವಾಗೆ ನಾನು ಇಲ್ಲಿ ಲೋಕಲ್ ಎಮ್ ಎಲ್ ಎ ಆಗಿದ್ದೆ ನಾನು. ಆಮೇಲೆ ತದನಂತರ ನಾನು ಬಳ್ಳಾರಿಗೆ ಹೋದಂಥ ಸಂದರ್ಭದಲ್ಲಿ ಕೂಡ ನಾವು ಎಡೆ ಬಿಡದೆ ಮೊಳಕಾಲ್ಮೂರು ತಾಲೂಕು ಕೂಡ ಬಹಳಷ್ಟು ತೊಂದರೆಗೀಡಾಗಿರ್ತಕ್ಕಂಥದ್ದು. ನೀವು ಹೆಂಗೋ ಶಿವಪುರ ಕೂಡ್ಲಿಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಜಾಗದಿಂದ ನೀವು ನೀರು ತಗೊಂಡು ಬರ್ತಾ ಇದ್ರಿ, ಹೀಗಾಗಿ ಬರೀ ಪಾವಗಡಕ್ಕೆ ಮಾತ್ರ ಕೊಟ್ಟರೆ ಸಾಲದು, ಅದೇ ದಾರಿಯಲ್ಲಿ ಬರ್ತಕ್ಕಂಥ ನೀರು ನಮ್ಮ ಮೊಳಕಾಲ್ಮೂರು, ಚಳ್ಳಕೆರೆ, ನೀವು ಮತ್ತೆ ಕೊನೆಗೆ ಪಾವಗಡ ತಗೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ನೀವು ಹಾಕ್ಕೊಳ್ರಿ ಅಂತೇಳಿ ನಾವು ಕೆಲವು ಶಾಸಕರೆಲ್ಲ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳು, ಅವಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳ ಹಿಂದೆ ಯಡಿಯೂರಪ್ಪನವರು ಇದ್ದರು, ಅವರೆಲ್ಲ ಕಾರ್ಯಗತ ಮಾಡ್ತಕ್ಕಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಆ ಸಂದರ್ಭದಲ್ಲಿ ನಾವೆಲ್ಲರೂ ಎಮ್ ಎಲ್ ಎಗಳೆಲ್ಲ ಹೋಗಿ, ನಾನು ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಆಗದಿದ್ದರು ಕೂಡ, ಬಳ್ಳಾರಿಯಲ್ಲಿದ್ದರು ಕೂಡ, ನನ್ನ ಕಮಿಟ್ಮೆಂಟ್ ಹಿಂದೆ ನಾನು ಕೊಟ್ಟಿರ್ತಕ್ಕಂಥ ಮಾತನ್ನು ನಾನು ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಜನೆ ಇಟ್ಕೊಂಡಿವಿ ನಾವು. ಅವರದಕ್ಕೆ ಸ್ಪಂದನೆ ಮಾಡಿ ಸರ್ವೆ ಮಾಡಿಸಿದ್ರು. ಸರ್ವೆ ಹಿನ್ನೆಲೆಯಲ್ಲಿ ಮತ್ತೆ ಡಿ ಪಿ ಆರ್ ಮಾಡಿಸಿದ್ರು. ಡಿ ಪಿ ಆರ್ ಅದಾದ ನಂತರ ಅದಕ್ಕೆ.